Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಕೀರ್ತಿ BR ಪುರುಷ, 17 ಸೆಪ್ಟೆಂಬರ್ 1995, ಭಾನುವಾರ, 10:25, ತುಮಕೂರಲ್ಲಿ ಜನನ, ಮೃಗಾಶಿರ ನಕ್ಷತ್ರ, ಚತುರ್ಥ ಪಾದ, ಮಿಥುನ ರಾಶಿ, ವೃಶ್ಚಿಕ ಲಗ್ನ. ನೀವು ಹೇಳ್ತಾ ಇದ್ರಿ ತುಲಾ ಲಗ್ನ ಅಂತ. ನೀವು ಮ್ಯಾನ್ಯುವಲಿ ಆಗಲಿ ಅಥವಾ ಫೇಕ್ ಸಾಫ್ಟ್ವೇರಿಂದ ತೆಗೆದ್ರೆ ಬಹಳ ತಪ್ಪಾಗಿ ನಿಮಗೆ ಬರುತ್ತೆ, ರಾಂಗ್ ಬರುತ್ತೆ ಅದರಲ್ಲಿ. ನಿತ್ಯ ಯೋಗ ನೋಡಿ, ವ್ಯತಿಪಾತ ಯೋಗ ಅಂತ. ಇದನ್ನು ಒಂದು ರೀತಿಯಲ್ಲಿ ಅನ್ಲಕ್ಕಿ ಯೋಗ ಅಂತ ಕರಿತೇವೆ ನಾವು. You are not a lucky, unlucky. ಈ ವ್ಯತಿಪಾತ ಯೋಗ ಬಹಳ ಕೆಟ್ಟ ಯೋಗ ಇದು. ನೀವು ಏನು ಮಾಡಬೇಕು ಅಥವಾ ಏನು ಆಗಬೇಕು ಅಂದ್ಕೊಂಡಿರ್ತೀರಿ, ಅದನ್ನು ಯಾವುದನ್ನೂ ಸಕ್ಸಸ್ ಮಾಡೋಕ್ಕೆ ಬಿಡೋದೇ ಇಲ್ಲ. ಇದು ಇಂಪಾಸಿಬಲ್. ಸೊ ಇದನ್ನು ಈ ನಿತ್ಯ ಯೋಗ ಏನಿದೆಯಲ್ಲ, ವ್ಯತಿಪಾತ ಯೋಗದಿಂದ ನೀವು ಹೊರಗೆ ಬರ್ಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಳ್ಳೋದ್ರಿಂದ ವ್ಯತಿಪಾತ ಯೋಗದಿಂದ ಆಗುವ ಕೆಟ್ಟ ಫಲಗಳಿಂದ ನೀವು ಹೊರಗೆ ಬರ್ತೀರಿ, ಇಲ್ಲ ಅಂದರೆ ಬರೋದಿಲ್ಲ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಆದಷ್ಟು ಬೇಗ ಮಾಡ್ಕೊಳ್ಳಿ. ಬನ್ನಿ, ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಳ್ಳೋದ್ರಿಂದ ವ್ಯತಿಪಾತ ಯೋಗದಿಂದ ಹೊರಗೆ ಬರ್ತೀರಿ. ಇದು ನಿಮ್ಮ ಜಾತಕ ಸರ್. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡೋದಿಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ.
ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡ್ತವೆ, ಅದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಥದ್ದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50 ಅಂತ ಹೇಳ್ಬೋದು. ನಿಮಗೆ ಇದು 50-50 ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿ. ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರೀಯ ಶನಿ, ನೀಚ ಶುಕ್ರ, ಉಚ್ಚ ಬುಧ. ಈ ಮಾರ್ಕ್ ನೋಡ್ಕೊಳ್ಳಿ ನೀವು, ಗೊತ್ತಾಗುತ್ತೆ. ಈ ಮಾರ್ಕ್ ನೋಡಿ, ಅಸ್ತಂಗತ ಶುಕ್ರ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ಸರಿಯಾಗಿ ಒಂದೊಂದೇ ಭಾವದಿಂದ ಅರ್ಥೈಸ್ಕೊಂಡು ಹೋಗೋಣ. ಗುರು ನೋಡಿ ಒಂದನೇ ಮನೆಯಲ್ಲಿದ್ದಾನೆ. ಯಾರಿವನು? ಇವನು ಬಂದ್ಬಿಟ್ಟು ಎರಡನೇ ಭಾವದ ಸ್ವಾಮಿ ಪ್ಲಸ್ ಐದನೇ ಭಾವದ ಸ್ವಾಮಿ ಪ್ಲಸ್ ಒಂದನೇ ಮನೆಯಲ್ಲಿದ್ದಾನೆ. ಹಾಗಾದರೆ 1 ಮತ್ತು 2 ಮತ್ತು ಐದನೇ ಭಾವದ ಫಲವನ್ನು ಇವನು ಸಂಪೂರ್ಣವಾಗಿ ನಿಮಗೆ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಭಾಳ ಜವಾಬ್ದಾರಿಯುತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಬೇಜವಾಬ್ದಾರಲ್ಲ ನೀವು, ಜವಾಬ್ದಾರಿಯುತ, ರೆಸ್ಪಾನ್ಸಿಬಲ್ ಹ್ಯೂಮನ್ ಬೀಯಿಂಗ್. ಸೊ ಇದು ಒಂದನೇ ಭಾವದ ಫಲ. ಹಾಗಾದರೆ ಎರಡನೇ ಭಾವದ ಫಲ ಏನಿರುತ್ತೆ? ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರನ್ನು ಕಲ್ತಿರ್ತೀರಿ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತಿರ್ತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳ ಅರಿವು ಹೊರ ಅರಿವು ಒಟ್ಟ ವ್ಯತ್ಯಾಸ ಆಗೋದಿಲ್ಲ, ಭಾಳ ಕ್ಲಿಯರ್ ಇರ್ತದೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಭಾಳ ವೆಲ್ ಸ್ಟೂಡೆಂಟ್ ಆಗಿರ್ತೀರಿ, ಭಾಳ ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ. ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಪ್ರಜ್ಞಾವಂತಿಕೆ ಇರುತ್ತೆ, ಮಾತಿನಲ್ಲಿ ಯಶಸ್ಸು ಇರುತ್ತೆ. ಸಂಸ್ಕಾರ ಹಾಗೂ ಸುಸಂಸ್ಕೃತದಿಂದ ಮನೆಯನ್ನು ನಡೆಸ್ಕೊಂಡು ಹೋಗ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅದೇ ರೀತಿ ಐದನೇ ಭಾವದ ಫಲ, ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ, ಮಕ್ಕಳು, ಆಂಟಿ ಅಂಕಲ್ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಾಂಪಿಟೇಷನ್ ಅಂದರೂ ನೀವೇ ಗೆಲ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ಪಬ್ಲಿಕ್ ಇಮೇಜನ್ನು ನೀವು ಇಟ್ಕೋತೀರಿ. ಇದು ಐದನೇ ಭಾವದ ಫಲ. ನೋಡಿ, ಈ ಮೂರು ಭಾವದ ಫಲವನ್ನು ಗುರು ಕೊಡ್ತಾ ಇದ್ದಾನೆ, 2, 5 ಮತ್ತು 1. ಅದೇ ರೀತಿ ಐದನೇ ಭಾವದ ಸ್ವಾಮಿ, ನಾನು ಯಾವಾಗಲೂ ಹೇಳ್ತೀನಿ, ತ್ರಿಕೋಣದ ಸ್ವಾಮಿಗಳು ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಅದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಹೇಳಿ ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಒಂದು ಕ್ವಾಲಿಟಿ ಹೇಳ್ತೇನೆ ನಿಮಗೆ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ. ಹೌದು, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗಕ್ಕೆ ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ. ನೋಡಿ, ಶನಿ 27 ಡಿಗ್ರಿ ಇದ್ದಾನೆ. ದಯವಿಟ್ಟು 7 ಕ್ಯಾರೆಟ್ ನೀಲ ಹಾಕೊಳ್ಳಿ, ದಯವಿಟ್ಟು 7 ಕ್ಯಾರೆಟ್ ನೀಲ ಹಾಕೊಳ್ಳಿ. 100ಕ್ಕೆ 100 ಹೇಳ್ತೀನಿ, ಒಳ್ಳೆ ಫಲವನ್ನೇ ಪಡಿತೀರಿ ನೀವು. ಹೌದು, ಶನಿ ಬಹಳ ಒಳ್ಳೆ ಸ್ಥಾನದಲ್ಲಿದ್ದಾನೆ, ತನ್ನ ಸ್ವಗೃಹಿಯಾಗಿ ಕುಂಭರಾಶಿಯಲ್ಲಿದ್ದಾನೆ. ದಯವಿಟ್ಟು 7 ಕ್ಯಾರೆಟ್ ನೀಲ ಹಾಕೊಳ್ಳಿ. ನೋಡಿ, ಶನಿ ಇಲ್ಲೇ 4 ಮತ್ತು 3ನೇ ಭಾವದ ಫಲವನ್ನು ಕೊಡ್ತಾನೆ ನಿಮಗೆ. ಏನು 4ನೇ ಭಾವದ ಫಲ? ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೇಮ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ತಾಯಿ ಮೇಲೆ ವಿಪರೀತ ಅಟ್ಯಾಚ್ಮೆಂಟ್ ಇರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರ್ತೀರಿ. ಯಾವುದೇ ವ್ಯವಹಾರ ಮಾಡಲಿ, ಯಾವುದೇ ಬಿಸ್ನೆಸ್ ಮಾಡಲಿ, 100ಕ್ಕೆ 100 ಫಲ ಪಡ್ಕೋತೀರಿ. ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಎಲ್ಲರ ಜೊತೆಗೂ ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಆಭರಣ, ವಜ್ರ, ವೈಡೂರ್ಯ, ಬಂಗಾರ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲವನ್ನು ನೀವು ಖರೀದಿ ಮಾಡುವಷ್ಟು ಕೆಪಬಲ್ ಆಗಿರ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಇದು 4ನೇ ಭಾವದ ಫಲ. ಅದೇ ರೀತಿ 3ನೇ ಭಾವದ ಫಲ, ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಅನುಭವಿಸ್ತೀರಿ. ನೀವು ಒಂದು ಕೆಲಸಕ್ಕೆ ಹಾಕಿದರೆ ಬಹಳ ಪ್ರಯತ್ನಶೀಲರು ನೀವು, ಯಾವುದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಎಷ್ಟು ಪ್ರಯತ್ನಶೀಲರು ಅಂದರೆ ವಿಪರೀತ ಪ್ರಯತ್ನಶೀಲರು ನೀವು, ಅದು ಮುಗಿಯೋವರೆಗೂ ಬಿಡೋಲ್ಲ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಒಳ್ಳೆ ಟ್ಯಾಲೆಂಟನ್ನು ಎಲ್ಲಿ, ಏನು, ಯಾವಾಗ, ಹೇಗೆ ಪ್ರೆಸೆಂಟ್ ಮಾಡೋಕೆ ನಿಮ್ಗೆ ಗೊತ್ತಿರುತ್ತೆ. ಕಮ್ಯುನಿಕೇಶನ್, ಮಾತಿನಲ್ಲಿ ಯಾರಿಗೂ ಸೋಲುವುದಿಲ್ಲ. ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯ ಮತ್ತು ದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೂ ಹೆದರೋದಿಲ್ಲ, ಮುನ್ನುಗ್ತೀರಿ. ಹಾರ್ಡ್ ವರ್ಕರ್ ಆಗಿರ್ತೀರಿ. ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ. ಆಟಗಳಲ್ಲಿ ರುಚಿ ತೋರಿಸ್ತೀರಿ. ಬಹಳ ಧೈರ್ಯಶಾಲಿ ಆಗಿರ್ತೀರಿ. ಏನೇ ಬರಲಿ ಮುನ್ನುಗ್ಗುವ ಕೆಲಸ ನೀವು ಮಾಡ್ತೀರಿ. ಹಿಂದೆ ಮುಂದೆ ನೋಡಲ್ಲ, ಮುನ್ನುಗ್ತೀರಿ. ಅಕ್ಕ, ತಂಗಿ, ಅಣ್ಣ, ತಮ್ಮ, ಕಸಿನ್ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರ್ತೀರಿ. ಇದು ಮೂರನೇ ಭಾವದ ಫಲ.
ನಾನು ಯಾವಾಗಲೂ ಹೇಳ್ತೀನಿ, ಪಂಚಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಸಸಾ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಯಾರಿಗೆ ಸಸಾ ಮಹಾಪುರುಷ ರಾಜಯೋಗ ಇರುತ್ತೋ ಅವರು ಬಹಳ ಸಿನ್ಸಿಯರ್ ಇರ್ತಾರೆ, ಬಹಳ ಆಧ್ಯಾತ್ಮಿಕ ಇರ್ತಾರೆ, ಧರ್ಮವನ್ನು ನಂಬೋರು ಇರ್ತಾರೆ, ಪರೋಪಕಾರಿಯಾಗಿರ್ತಾರೆ, ದೊಡ್ಡವರನ್ನು ರೆಸ್ಪೆಕ್ಟಬಲ್ ಆಗಿ ನೋಡ್ಕೋತಾರೆ, ಚಿಕ್ಕವರನ್ನು ಪ್ರೇಮದಿಂದ ನೋಡ್ಕೋತಾರೆ. ಸಸಾ ಮಹಾಪುರುಷ ರಾಜಯೋಗ ಯಾವತ್ತೂ ಯಾವಾಗಲೂ ಹೆಂಗ್ ಏನೇ ಆಗಲಿ ತಪ್ಪು ದಾರಿಯನ್ನು ಹಿಡಿಯುವುದಿಲ್ಲ. ಹೌದು, ತಪ್ಪು ದಾರಿಯನ್ನು ಹಿಡಿಯುವುದಿಲ್ಲ, ಮೋಸ ವಂಚನೆಗೆ ಹೋಗುವುದಿಲ್ಲ, ಯಾವತ್ತೂ ತಮ್ಮ ಕ್ಯಾರೆಕ್ಟರ್ಗೆ ಮಸಿ ಬಳಿಯುವಂಥ ವ್ಯಕ್ತಿತ್ವ ಅವ್ರದ್ದಾಗಿರುವುದಿಲ್ಲ. ಇದು ಸಸಾ ಮಹಾಪುರುಷ ರಾಜಯೋಗದ ಕ್ವಾಲಿಟಿ. ಯಾರ ಜಾತಕದಲ್ಲಿ ಸಸಾ ಮಹಾ ನೋಡಿ, ರಾಹು ಆಗಲಿ ಕೇತು ಆಗಲಿ ಅಥವಾ ಸೂರ್ಯ ಚಂದ್ರನಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಯಾರ ಜಾತಕದಲ್ಲಿ ಸಸಾಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸುವುದಲ್ಲದೆ ಬಹಳ ಸುಖವಾಗಿ ಜೀವನವನ್ನು ನಡೆಸ್ತಾರೆ, ಯಶಸ್ವಿ ಜೀವನವನ್ನು ನಡೆಸ್ತಾರೆ. ಬೃಹತ್ ಪರಾಶೀರ ಹೋರ ಮಹರ್ಷಿ ಪರಾಶರ ಅವರು ಬರೆದಂಥ ಗ್ರಂಥದಲ್ಲಿಯೂ, ಗರ್ಗ ಸಂಹಿತೆ ಮಹರ್ಷಿ ಗರ್ಗ ಅವರು ಬರೆದಂಥ ಗ್ರಂಥದಲ್ಲೂ, ಜಮನಿ ಸೂತ್ರಂ ಮಹರ್ಷಿ ಜಮನಿಯವರು ಬರೆದಂಥ ಗ್ರಂಥದಲ್ಲೂ, ಬೃಹತ್ ಜಾತಕ ಮಹರ್ಷಿ ವರಹ ಮೀರಾರ ಭಟ್ರು ಬರೆದಂಥ ಜಾತಕದಲ್ಲೂ ಗ್ರಂಥದಲ್ಲೂ ಎಲ್ಲದರಲ್ಲೂ ಇಲ್ಲಿ ಇದರ ಬಗ್ಗೆ ವಿವರಣೆ ಇದೆ. ಹೌದು, ಆರನೇ ಭಾವದಲ್ಲಿ ಕೇತು ಸರ್ಪದೋಷ ಆಗಿದೆ. ನೋಡಿ, ಒಂದು ಮಾತು ಹೇಳ್ತೀನಿ, ಸರ್ಪದೋಷ ಒಳ್ಳೇದಲ್ಲ ಇದು. ಆರನೇ ಭಾವದಲ್ಲಿ ಸರ್ಪದೋಷ ಒಳ್ಳೇದಲ್ಲ. ಕೇತು ದಶೆಯಲ್ಲಿ ನಾನು ಹೇಳ್ತಾ ಇರೋದು ಅರ್ಥ ಮಾಡಿ, ಕೇತುವ ದಶೆ ಹಾಗೂ ಭುಕ್ತಿಯಲ್ಲಿ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳು ತೊಂದರೆ ಬರುವುದು, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗ್ಬೋದು.
ಇದು ಸರ್ಪದೋಷದಿಂದ ಆರನೇ ಭಾವದಿಂದ ಆಗುವಂಥ ಕೆಟ್ಟ ಫಲಗಳು, ಕೇತು ದಶೆ ಹಾಗೂ ಭುಕ್ತಿಯಲ್ಲಿ ಆಗುವಂಥ ಕೆಟ್ಟ ಫಲಗಳು. ದಯವಿಟ್ಟು ತಾವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, 100% ಇದು ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ನಾಗಮೂರ್ತಿಗೆ ದಿನನಿತ್ಯ ದಿನನಿತ್ಯ ನೀವೇನು ಮಾಡಬೇಕು? ಅರಿಶಿಣ ಲೇಪನ ಮಾಡೋದ್ರಿಂದ 100ಕ್ಕೆ 100 ಈ ದೋಷದಿಂದ ಮುಕ್ತರಾಗ್ತೀರಿ. ಬೇಜಾರದ ಸಂಗತಿ, ಒಂಬತ್ತನೇ ಭಾವದ ಸ್ವಾಮಿ ಕೇಮದ್ರುಮ ದೋಷ ಇದೆ ನಿಮಗೆ. ಚಂದ್ರನ ಮೇಲೆ ಯಾರ ದೃಷ್ಟಿಯೂ ಇಲ್ಲ, ಇಲ್ಲೂ ಯಾವ ಗ್ರಹ ಇಲ್ಲ, ಇಲ್ಲೂ ಯಾವ ಗ್ರಹ ಇಲ್ಲ. ಕೇಮದ್ರುಮ ದೋಷ ಬಹಳ ಕೆಟ್ಟ ದೋಷ ರೀ ಇದು. ನಿಮ್ಮ ಮನಸ್ಸು ವಿಪರೀತ ಚಂಚಲವಾಗಿರುತ್ತೆ, ಮಾನಸಿಕವಾಗಿ ಹಿಂಸೆ ಬಹಳ ಪಡ್ತೀರಿ. ಮುಂದೆ ಹೆಂಡತಿಯಿಂದ ಪಡ್ಬೋದು, ಇಲ್ಲ ಮಕ್ಕಳಿಂದ ಪಡ್ಬೋದು, ಇಲ್ಲ ಅಕ್ಕಪಕ್ಕದವರಿಂದ ಪಡ್ಬೋದು, ಇಲ್ಲ ಸಂಬಂಧಿಕರಿಂದ ಪಡ್ಬೋದು, ಇಲ್ಲ ತಾಯಿಯಿಂದ ಪಡ್ಬೋದು. ಒಟ್ಟು ಹೆಣ್ಣಿನಿಂದ ಮೋಸ ಆಗೋದು ಮಾತ್ರ ಗ್ಯಾರಂಟಿ ಕೀರ್ತಿಯವರೇ, ನಿಮಗೆ ಇದು ನೆನಪಿಟ್ಕೊಂಡ್ಬಿಡಿ. ಅದು ಯಾರೇ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಪಕ್ಕದ ಮನೆಯವರಾಗಿರ್ಬೋದು, ಗೆಳತಿ ಆಗಿರ್ಬೋದು. ಕೇಮದ್ರುಮ ದೋಷ. ಒಂದು ಮಗುನ ನೀವು ಹೈವೇಯಲ್ಲಿ ಬಿಟ್ಟರೆ ಒಂದು ಗಾಡಿ ಬಂದು ಗುದ್ಕೊಳ್ಳುತ್ತೆ, ಇಲ್ಲ ಗಾಡಿ ಹೋಗಿ ಅವನು ಗುದ್ಕೋತಾನೆ. ಆ ರೀತಿ ಈ ದೋಷ. ದಯವಿಟ್ಟು ಚಂದ್ರ ಶಾಂತಿ ಮಾಡ್ಕೊಳ್ಳಿ. ಒಂಬತ್ತನೇ ಭಾವದ ಫಲ ನಿಮ್ಗೆ ಸಿಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ ಸರ್. ಗುರುವಿನ ಆಶೀರ್ವಾದ ಸಿಗದೆ ಹೋಗ್ಬೋದು, ಧರ್ಮವನ್ನು ನೀವು ನಂಬದೇ ಹೋಗ್ಬೋದು, ಹಾಗಾಗಲ್ಲ. ಯಾಕಂದರೆ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂಬತ್ತನೇ ಬಲ ನಿಮ್ಗೆ ಒಂಬತ್ತನೇ ಭಾವದ ಫಲ ಸಿಗದೆ ಹೋಗ್ಬೋದು. ಫ್ಯೂಚರಲ್ಲಿ ಸ್ವಲ್ಪ ಎಡಬಹುದು ಅಷ್ಟೆ. ದೇವರ ಆಶೀರ್ವಾದ ಬೇಗ ಸಿಗದೆ ಹೋಗ್ಬೋದು, ಬಹಳ ಅನ್ಲಕ್ಕಿ ಆಗ್ಬೋದು, ಮನೆಯಲ್ಲಿ ನೆಮ್ಮದಿ ಇಲ್ದಂಗೆ ಆಗ್ಬೋದು. ಈ ರೀತಿ ಆಗುವಂಥ ಎಲ್ಲ ಲಕ್ಷಣಕ್ಕೆ ಕೇಮದ್ರುಮ ದೋಷ. ಚಂದ್ರಶಾಂತಿ ಮಾಡಿಕೊಳ್ಳಿ. ಬನ್ನಿ, ಇವನು 10ನೇ ಭಾವದ ಸ್ವಾಮಿ, ಇವನು 7ನೇ ಭಾವದ ಸ್ವಾಮಿ, ಒಬ್ಬನು 11ನೇ ಭಾವದ ಸ್ವಾಮಿ. ಉಚ್ಚ ಸ್ಥಾನದಲ್ಲಿದ್ದಾನೆ, ಕೊಟ್ಟೆ ಕೊಡ್ತಾನೆ, ಅಸ್ತಂಗತ ಆಗಿದ್ದಾನೆ. ಹಾಗಾಗಿ ಇಲ್ಲಿ 7 ಕ್ಯಾರೆಟ್, 7 ಕ್ಯಾರೆಟ್ ಓಪೆಲ್ ಅನ್ನು ಹಾಕ್ಕೊಳ್ಳಿ, ನಮ್ಮ ಹತ್ರ ಸಿಗುತ್ತೆ. 9 ದಿನ ಜಪ ಮತ್ತು ಹೋಮ ಮಾಡಿ ಕೊಟ್ಟು ಕಳಿಸ್ತೀನಿ. ಏಳನೇ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ ನಿಮ್ಮದು. ಓಪೆಲ್ ಹಾಕಿದರೆ ದಾಂಪತ್ಯ, ಇಲ್ಲ ಅಂದ್ರೆ ಇಲ್ಲ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಓಪೆಲ್ ಹಾಕಿದರೆ ಮಾತ್ರ ದಾಂಪತ್ಯ. ಇನ್ನೂವರೆಗೂ ನೀವು ಮದುವೆ ಆಗಿಲ್ಲ ಅಂದರೆ ಕಾರಣ ಅದಕ್ಕೆ ಓಪೆಲ್ಲೇ. ಹೌದು, ಶುಕ್ರ ಅಸ್ತಂಗತ ಆಗಿದ್ದರಿಂದ ಓಪೆಲ್ ಹಾಕಲೇಬೇಕು. ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗುವುದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಆಗಲಿ 100ಕ್ಕೆ 100 ಲಾಭ ತಂದು ಕೊಡುತ್ತೆ. ಸೆಕ್ಷುವಲ್ ಲೈಫ್ ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆಗೆ ಏನು ಚಿಂತೆ ಇರೋದಿಲ್ಲ. ಒಂದಿನ ಸಾಹುಕಾರಗಳು, ಒಂದಿನ ಬಡತನ ಅಂತ ಇರೋದಿಲ್ಲ. ಮೇಂಟೆನೆನ್ಸ್ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಆಗುತ್ತೆ. ಪ್ರೊಫೆಷನಲಿಸ್ಟ್ ಆಗಿದ್ದರೆ 100% ಹೇಳ್ತೀನಿ, ಒಳ್ಳೆಯ ಹೆಸರು ಮಾಡ್ತೀರಿ. ಇಡೀ ಜೀವನವನ್ನು ಲಾಭದಲ್ಲಿ ತೊಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಕೆಲಸದಲ್ಲಿ ಸಕ್ಸಸ್ ಕಾಣ್ತೀರಿ, ಗೆಲುವು ಕಾಣ್ತೀರಿ. ಇಡೀ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಸಣ್ಣ ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳು ಇರ್ತವೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೀರಿ. ದೊಡ್ಡ ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ. ಮಿತ್ರರ ಮೇಲೆ ಪ್ರಭಾವ ಬೀರುವಂಥ ವ್ಯಕ್ತಿತ್ವ ನೀವು ಹೊಂದಿರ್ತೀರಿ. ಇದು 11ನೇ. 7 ಕ್ಯಾರೆಟ್ ಓಪೆಲ್ ಹಾಕಲೇಬೇಕು. 7 ಕ್ಯಾರೆಟ್ ನೀಲ ಹಾಕಲೇಬೇಕು. 7 ಕ್ಯಾರೆಟ್ ಓಪೆಲ್ಲು, 7 ಕ್ಯಾರೆಟ್ ನೀಲ ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಹಾಕಿದ್ರೇ ನಿಮ್ಮ ಜೀವನ, ಹಾಕಿದ್ರೇ ನಿಮ್ಮ ಸಕ್ಸಸ್ಸು, ಇಲ್ಲ ಅಂದ್ರೆ ಇಲ್ಲ. ಯಾಕೆ ಅಂತ ಕೇಳ್ಬೋದು ನಾವು. ಇಲ್ಲೇ ನೀಚ ಭಂಗ ರಾಜಯೋಗ ಆಗಿದೆ. ನೀಚ ಭಂಗ ರಾಜಯೋಗ ಆಗುತ್ತೆ, ಪ್ಲಸ್ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೆ 11ನೇ ಮನೆಯಲ್ಲಿ. ನೋಡಿ, ವಿಕ್ರಮಾದಿತ್ಯ ರಾಜಯೋಗ, ಒಂದು ಸಂಸ್ಥೆ ಕಟ್ತೀರಾ, ಒಂದು ಶಾಪ್ ಮಾಡ್ತೀರಾ, ಇಲ್ಲ ಒಂದು ಫ್ಯಾಕ್ಟ್ರಿ ಮಾಡ್ತೀರಾ, ಇಲ್ಲ ಒಂದು ಏನಾದರೂ ಮಾಡಿ ಕನಿಷ್ಠ 20 ಜನರಿಗೆ, 20ರಿಂದ 30 ಜನರಿಗೆ ಒಂದು ಅನ್ನದ ದಾರಿಯನ್ನು ತೋರಿಸುವಂಥ ಯೋಗವೇ ವಿಕ್ರಮಾದಿತ್ಯ ರಾಜಯೋಗ.
ನೀಚಭಂಗ ರಾಜಯೋಗ ನಿಮಗೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸಂಪತ್ತು, ಐಶ್ವರ್ಯ ಮತ್ತು ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಯಶಸ್ಸು, ಕೀರ್ತಿ, ಸಾಧನೆ, ಸ್ಥಾನ, ಮಾನ ಇವೆಲ್ಲವನ್ನೂ ಕೊಡುವುದೇ ನೀಚಭಂಗ ರಾಜಯೋಗ. ನೀಚಭಂಗ ರಾಜಯೋಗ ಡಾಕ್ಟರ್ ರಾಜ್ಕುಮಾರ್, ರಜನಿಕಾಂತ್, ಅಮಿತಾಬ್ ಬಚ್ಚನ್, ಸಚಿನ್ ತೆಂಡೂಲ್ಕರ್. ನೀಚಭಂಗ ರಾಜಯೋಗ ಮೋದಿಜಿ, ಮೋದಿಯವರಿಗೆ ನೀಚಭಂಗ ರಾಜಯೋಗ ಹಾಗೂ ಗಜಕೇಸರಿ ಯೋಗ ಎರಡೂ ಇದೆ. ಅವರು ವೃಶ್ಚಿಕ ಲಗ್ನನೇ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗ ಇರ್ತೋ ಅವರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಪಡ್ಕೊಂಡು ಸುಖಮಯ ಜೀವನ ಸಾಗಿಸ್ತಾರೆ. ಬೃಹತ್ ಪರಾಶೀರ ಹೋರ ಮಹರ್ಷಿ ಪರಾಶೀರವರ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. 12ನೇ ಮನೆಯಲ್ಲಿ ಅಂಗಾರಿಕ ದೋಷ, the most dangerous ದೋಷ, most dangerous, the most dangerous ದೋಷ. ದಯವಿಟ್ಟು ನೀವು ನೆಗ್ಲಿಜೆನ್ಸ್ ಮಾಡಬೇಡಿ. ಹೌದು, ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಸ್ಟ್ ಆ್ಯಂಡ್ should ಆಗಬೇಕು, ನಿಮ್ಮ ಮನೆಯಲ್ಲೇ ಆಗಬೇಕು. ನೀವು ನಾನ್ ವೆಜ್ ತಿನ್ರಿ, ಏನಾರ ತಿನ್ರಿ, ದಿನಾ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆ ಕಲ್ಲಿನ ನಾಗಪ್ಪನಿಗೆ ತಾವು ಅರಿಶಿನ ಲೇಪನ ಮಾಡಿ, 100ಕ್ಕೆ 100 ಅರಿಶಿನ ಲೇಪನ ಮಾಡಿ ಒಂದು ದೀಪ ಹಚ್ಚಿ ತಾವು ಹೋಗೋದು ಬಹಳ ಬೆಟರ್. ಮುಂದಿನ ಕೆಲಸಕ್ಕೆ ಅಂಗಾರಿಕ ದೋಷ ನಿವಾರಣೆ ಆಗುತ್ತೆ. ದಯವಿಟ್ಟು ಆ ಕೆಲಸ ಮಾಡಿ. ಏನಾಗುತ್ತೆ, ರೋಗದಿಂದ ಬಳಲಿ ನೀವು ಜೀವಕ್ಕೆ ಅಪಾಯ ಆಗ್ಬೋದು, ಸಾಲದಿಂದ ಬಳಲಿ ಜೀವಕ್ಕೆ ಅಪಾಯ ಆಗ್ಬೋದು, ವಿಪರೀತ ಖರ್ಚಾಗ್ಬೋದು, ವಿಪರೀತ ಹಣ ಹಾಳಾಗ್ಬೋದು. ಅದು ಅಲ್ಲದೆ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಅತ್ತೆ ಮನೆಯಿಂದ ಕಿರಿಕಿರಿಯಾಗಿ ಜೀವಕ್ಕೆ ಅಪಾಯ ಆಗ್ಬೋದು, ವಿಪರೀತ ಸಾಲವನ್ನು ಮಾಡ್ಕೋಬೋದು. ಅಂಗಾರಕ ದೋಷ 12ನೇ ಮನೆಯಲ್ಲಿ ಒಳ್ಳೆಯದಲ್ಲ, ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ.
ನೋಡಿ, ಸೀದಾ 5ನೇ ಮನೆ ನೋಡ್ತಾನೆ, ಅದಾದಮೇಲೆ ನಿಮ್ಮ 6ನೇ ಮನೆ, ಅದಾದಮೇಲೆ 9ನೇ ಮನೆ. ಗುರುನೇ ಕವರ್ ಮಾಡಿದ್ದು ನಿಮ್ಮ ಫ್ಯೂಚರ್. ಇಲ್ಲ ಅಂದರೆ ಭಾಳ ಕಷ್ಟ ಆಯ್ತು ನಿಮಗೆ. ನಿಮ್ಮ ಜ್ಞಾನನೂ ಗುರುನೇ ಕವರ್ ಮಾಡಿದ್ದು, ವ್ಯಕ್ತಿತ್ವನೇ ಗುರು ಕವರ್ ಮಾಡಿದ್ದು. ಅದೇ ರೀತಿ ಶನಿ ಸೀದಾ ಕೇತು ನೋಡ್ತಾನೆ, ಅದಾದಮೇಲೆ ಸೀದಾ ನಿಮ್ಮ 10ನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮನ್ನು ನೋಡ್ತಾನೆ. 10ರಲ್ಲಿ ಒಳ್ಳೆ ಕೆಲಸ ಕೊಡಿಸ್ತಾನೆ, 4ರಲ್ಲಿ ಒಳ್ಳೆ ಫ್ಯೂಚರ್ ಮಾಡ್ತಾನೆ. ನಾನು ಹೇಳೋದಿಷ್ಟೇ ನಿಮಗೆ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ ಹಾಗೂ ಚಂದ್ರಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟು ನೀಲ ಹಾಗೂ ಓಪೆಲನ್ನು ಧರಿಸ್ಕೊಳ್ಳಿ. ಇದರಿಂದ ಟೋಟಲಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಅಧ್ಯಾಯಕ್ಕೆ ಹೋಗ್ತಾ ಇದ್ದೀನಿ. ಯಾವುದು? ನವಮಾಂಶ. ನಿಮಗೊಂದು ಗೊತ್ತಾ, ನವಮಾಂಶ ಇದರ ಕನ್ನಡಿ, ಇದು ಲಗ್ನ ಕುಂಡ್ಲಿಯ ಕನ್ನಡಿ ಯಾವುದು? ನವಮಾಂಶ ಅಂತ ಕರಿತೀವಿ ನಾವು. ಬನ್ನಿ, 1ನೇ ಮನೆ ನೋಡಿ, ಗಜಕೇಸರಿ ಯೋಗ ಆಗಿದೆ. ನವಮಾಂಶದಲ್ಲಿ ಗಜಕೇಸರಿ ಯೋಗ ಆಗಿದೆ. ಅದರ ಅರ್ಥ ಏನು ಅಂದರೆ, ನೀವು ಮದುವೆ ಆದಮೇಲೆ ನಿಮ್ಮ ಜೀವನ ಸಂಪೂರ್ಣವಾಗಿ ಚೇಂಜಸ್ ಆಗುತ್ತೆ. ಬಹಳ ಎತ್ತರಕ್ಕೆ ಬೆಳಿತೀರಿ, ಬಹಳ ದೊಡ್ಡ ವ್ಯಕ್ತಿ ಆಗ್ತೀರಿ, ಬಹಳ ಯಶಸ್ಸನ್ನು ಕಾಣ್ತೀರಿ ನೀವು. ಯಾವಾಗ ಮದುವೆ ಆದಮೇಲೆ ಯಾವಾಗ ದಾಂಪತ್ಯಕ್ಕೆ ಕಾಲಿಡ್ತೀರೋ ಆವಾಗ ನಿಮಗೆ ಆಟೋಮೆಟಿಕ್ ಆಗಿ ಜೀವನ ಸಂಪೂರ್ಣ ಚೇಂಜ್ ಕಾಣುತ್ತೆ. ಕೆಲಸದ ವಿಚಾರವಾಗಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಿ ನೀವು. ಇಲ್ಲೂ ಗಜಕೇಸರಿ ಯೋಗ ಆಗಿದೆ. ಈ ಗಜಕೇಸರಿ ಯೋಗ ಯಾವುದು ಗೊತ್ತಾ? ಇದು ಲಾಲ್ ಕಿತಾಬ್ ಪ್ರಕಾರ ಚಂದ್ರ ಮತ್ತು ಶುಕ್ರನ ಯುತಿಯನ್ನು ಲಾಲ್ ಕಿತಾಬ್, ವೇದಿಕ್ ಅಸ್ಟ್ರಾಲಜಿ ಅಲ್ಲ, ಲಾಲ್ ಕಿತಾಬ್ ಪ್ರಕಾರ ಗಜಕೇಸರಿ ಯೋಗ ಅಂತ ಕರಿತೀವಿ ಇದನ್ನು ನಾವು. 5ನೇ ಮನೆಯಲ್ಲಿ ಗುರು, ಹೌದಾ? 100% ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಿ, ಸಿಕ್ಕಾಪಟ್ಟೆ ಹಣ ಮಾಡ್ತೀರಿ, ಯಶಸ್ವಿಯಾಗಿ ಜೀವನ ನಡೆಸ್ತೀರಿ ಅಂತ ಹೇಳ್ತಾ ನಾನು ಹೇಳಿದ್ದ ಎಲ್ಲವನ್ನೂ ನೀವು ಮಾಡಿಕೊಂಡ್ರೆ ಬಹಳ ಎತ್ತರಕ್ಕೆ ಬೆಳಿತೀರಿ ಕೀರ್ತಿಯವರೇ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂಚೆ ಸದ್ಯ ನೀವು ಗುರುದಶೆಯಲ್ಲಿದ್ದೀರಾ, ಹಾಗೆ ಒಳ್ಳೆ ಟೈಮು, ಹಾಗಾಗಿ ನಿಮ್ಗೇನು ಅನಿಸ್ತಾ ಇಲ್ಲ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ ಹಾಗೂ ಚಂದ್ರಶಾಂತಿ ಮಾಡ್ಕೊಳ್ಳಿ. ಅದು ಅಲ್ಲದೆ 7 ಕ್ಯಾರೆಟು ನೀಲ ಹಾಗೂ ಓಪೆಲನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.